ನಟಿ ರಮ್ಯಾ ಮತ್ತು ಡಿ ಫ್ಯಾನ್ಸ್ ನಡುವೆ ವಾರ್ ನಡೀತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ಸ್ಗಳ ವಾರ್ ನಡೀತಾ ಇರುವಂತದ್ದು, ಸಮರ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಡಿ ಫ್ಯಾನ್ಸ್ಗೆ ನಟಿ ರಮ್ಯಾ ಓಪನ್ ಚಾಲೆಂಜ್ ಅನ್ನ ಕೂಡ ಹಾಕಿದ್ದಾರೆ. Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆದಿರುವಂತದ್ದು. ಈಗ ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಇನ್ನೊಂದು ನೆಕ್ಸ್ಟ್ ವೀಕ್ ನಲ್ಲಿ ಆ ತೀರ್ಪು ಕೂಡ ಹೊರಬೀಳುವಂತ ಸಾಧ್ಯತೆ ಇರುವಂತದ್ದು. ಅದೇನಾಗುತ್ತೋ ಏನೋ ಅನ್ನುವಂಥ ಆತಂಕ ದರ್ಶನ್ ಮತ್ತೆ ದರ್ಶನ್ ಫ್ಯಾನ್ಸ್ಗೆ ಇದೆ. ಇದೇ ಸಂದರ್ಭದಲ್ಲಿ ಇಲ್ಲಿ ನಡೀತಾ ಇರುವಂತ ವಾದ ಪ್ರತಿವಾದವನ್ನ ಸರಿಯಾಗಿ ನ್ಯಾಯ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆ ಅಂತ ರಮ್ಯಾ ಪೋಸ್ಟ್ ಹಾಕಿದ್ರು. ರಮ್ಯಾ ಹಾಕಿದ್ದಂತ ಒಂದು ಪೋಸ್ಟ್ ನಿಂದ ಕಿಚ್ಚತ್ತಿದೆ. ರಮ್ಯಾ ವಿರುದ್ಧ ರೊಚ್ಚಿಗೆದ್ದಿದ್ದಂತ ದರ್ಶನ್ ಫ್ಯಾನ್ಸ್ ಸಾಮಾಜಿಕ ಜಾಲತಾಣದಲ್ಲಿ ರಮ್ಯಾ ವಿರುದ್ಧ ಪೋಸ್ಟ್ ಅನ್ನ ಹಾಕಲಾಗಿದೆ. ಇಷ್ಟಕ್ಕೂ ರಮ್ಯಾ ಹಾಕಿದ್ದಂತ ಪೋಸ್ಟ್ ಆದ್ರೂ ಏನು? ರಮ್ಯಾ ಏನಂತ ಪೋಸ್ಟ್ ಅನ್ನ ಹಾಕಿದ್ದಾರೆ? ಯಾವ ಪೋಸ್ಟ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಫ್ಯಾನ್ಸ್ ರೊಚ್ಚಿಗೆದ್ದಿರುವಂತದ್ದು? ಡಿ ಸೆಲೆಬ್ರಿಟೀಸ್ಗೆ ರಮ್ಯಾ ಕೌಂಟರ್ ಯಾವ ರೀತಿಯ ಕೊಟ್ಟಿದ್ದಾರೆ? ಈ ಕಾರಣಕ್ಕೋಸ್ಕರ ಒಂದು ಪೋಸ್ಟ್ ಸಾಕಷ್ಟು ಆಕ್ರೋಶಕ್ಕೆ ಗುರಿ ಮಾಡಿಕೊಟ್ಟಿರುವಂತದ್ದು ದರ್ಶನ್ ಫ್ಯಾನ್ಸ್ಗೆ. ಆ ಪೋಸ್ಟ್ ಏನು? ಆ ಪೋಸ್ಟ್ಗಳನ್ನ ನಿರಂತರವಾಗಿ ಹಾಕ್ಲಾಗ್ತಾ ಇದೆಯಾ ರಮ್ಯಾ ಅವ್ರ ಕಡೆಯಿಂದ? ಈ ಕಾರಣಕ್ಕೋಸ್ಕರ ಡಿ ಫ್ಯಾನ್ಸ್ ರೊಚ್ಚಿಗೆದ್ದಿದ್ದಾರಾ? ಕಮೆಂಟ್ಗಳನ್ನ ಹಾಕಲಾಗ್ತಾ ಇದೆಯಾ? ಅವರ ವಿರುದ್ಧ ಪೋಸ್ಟ್ಗಳನ್ನ ಹಾಕ್ಲಾಗ್ತಾ ಇದೆಯಾ? ಹೌದು, ಹಂಗಾಗ್ತಾ ಇದೆ. ಅದಕ್ಕೋಸ್ಕರನೇ ಒಂದು ಓಪನ್ ಚಾಲೆಂಜ್ ಅನ್ನ ಹಾಕಿದ್ದಾರೆ ರಮ್ಯಾ. Renukaswamy ಪ್ರಕರಣದ ಸಂಬಂಧ ಪೋಸ್ಟ್ ಅನ್ನ ಹಾಕಲಾಗಿತ್ತು ರಮ್ಯಾ ಅವರಿಂದ. ಡಿ ಗ್ಯಾಂಗಿಗೆ ಬೇಲ್ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಆಯಿತು, ವಾದ ಪ್ರತಿವಾದ ಆಯಿತು. ಈ ಸಂದರ್ಭದಲ್ಲಿ ನ್ಯಾಯ ಸಿಗುವಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ನ ಕೆಲವೊಂದು ಅಭಿಪ್ರಾಯಗಳಿತ್ತವಲ್ಲ, ಅದರಲ್ಲಿ ಪ್ರಮುಖವಾಗಿ ಹೈಕೋರ್ಟ್ ವಿವೇಚನೆಯನ್ನ ಬಳಸಿಲ್ಲ ಇಲ್ಲಿ ಟೇಪ್ ಅಂದ್ರೆ ಜಾಮೀನನ್ನ ಕೊಡುವಂತ ಸಂದರ್ಭದಲ್ಲಿ ಅಂತೆಲ್ಲ ಅಭಿಪ್ರಾಯಗಳು ವ್ಯಕ್ತವಾಗಿತ್ತಲ್ಲ, ಅದನ್ನು ಕೂಡ ಎಲ್ಲ ಉಲ್ಲೇಖ ಮಾಡಿಬಿಟ್ಟು ಅವರೊಂದು ಪೋಸ್ಟ್ ಅನ್ನ ಹಾಕಿದ್ರು. ಸುಪ್ರೀಂ ಕೋರ್ಟ್ ಸಾಮಾನ್ಯರ ಆಶಾಕಿರಣವಾಗಿದೆ ಅಂತ ಹೇಳಿದ್ರು. Renukaswamy ಕುಟುಂಬಕ್ಕೆ ನ್ಯಾಯ ಸಿಗುವಂತ ವಿಶ್ವಾಸವಿದೆ, ಸುಪ್ರೀಂ ಕೋರ್ಟ್ನಿಂದ ಆ ವಿಶ್ವಾಸ ನಮಗೆ ಬಂದಿದೆ, ನಂಬಿಕೆ ಬಂದಿದೆ ಅನ್ನುವ ರೀತಿಯಲ್ಲಿ ಅವರು ಪೋಸ್ಟ್ ಅನ್ನ ಹಾಕಿದ್ರು. ನ್ಯಾಯ ಸಿಗುತ್ತೆ ಅಂತ ಆಶಿಸ್ತೇನೆ ಅಂತ ಪೋಸ್ಟ್ ಅನ್ನ ಹಾಕಿದ್ರು ರಮ್ಯಾ ಅವರು. ಆ ಪೋಸ್ಟ್ ಏನು ಅನ್ನುವಂಥದ್ದನ್ನ ಕೂಡ ನಿಮಗೆ ತೋರಿಸ್ತೀವಿ, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ. ಸುಪ್ರೀಂ ಕೋರ್ಟ್ ಭಾರತದ ಸಾಮಾನ್ಯ ಜನರಿಗೆ ಆಶಾಕಿರಣವಾಗಿದೆ, Renukaswamy ಕುಟುಂಬಕ್ಕೆ ನ್ಯಾಯ ಸಿಗುತ್ತದೆ ಅಂತ ಆಶಿಸ್ತೇವೆ ನಾವು ಅಂತ ರಮ್ಯಾ ಅವರ ಪೋಸ್ಟ್ ಇದು. ತನ್ನ ಇನ್ಸ್ಟಾದಲ್ಲಿ ಅವರು ಪೋಸ್ಟ್ ಅನ್ನ ಹಾಕೊಂಡಿದ್ರು. Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಆದಂತ ಸಂದರ್ಭದಲ್ಲಿ ಅಭಿಪ್ರಾಯ ವ್ಯಕ್ತವಾಗಿತ್ತಲ್ಲ, ಆ ಆ ಒಂದು ವಿಚಾರವನ್ನ ಅವರು ಉಲ್ಲೇಖ ಮಾಡಿಬಿಟ್ಟು ಪೋಸ್ಟ್ ಅನ್ನ ಹಾಕಿದ್ರು.
Ramya ಅವರ ಈ ಅಭಿಪ್ರಾಯದ ಒಂದು ಪೋಸ್ಟ್ ಇತ್ತಲ್ಲ, ಅದಕ್ಕೆ ಡಿ ಫ್ಯಾನ್ಸ್ ಕೆಂಡ ಕಾರ್ತಾ ಇದ್ದಾರೆ, ಕಿಡಿಕಾರ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ರಮ್ಯಾ ವಿರುದ್ಧ ಕಿಡಿಕಾರಲಾಗ್ತಾ ಇದೆ. ರಮ್ಯಾ ಈ ಪೋಸ್ಟ್ ಅನ್ನ ಹಾಕಲಾಗ್ತಿದ್ದ ಹಾಗೆ ದರ್ಶನ್ ಫ್ಯಾನ್ಸ್, ಸಹಜವಾಗಿ ಯಾರ ಫ್ಯಾನ್ಸ್ಗಳಾದ್ರೂ ಕೂಡ ಅಷ್ಟೇ, ಅವರ ಹೀರೋ ವಿರುದ್ಧ ಯಾರಾದ್ರೂ ಪೋಸ್ಟ್ ಅನ್ನ ಹಾಕ್ತಿದ್ದ ಹಾಗೆ ಗುಂಪು ಕಟ್ಕೊಂಡ್ ಬರ್ತಾರೆ. ಯಾಕೆ ಹಿಂಗ್ ಹಾಕಿದ್ರಿ, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ, ಯಾಕೆ ನಮ್ಮ ಹೀರೋನ ಈ ರೀತಿಯಾಗೆಲ್ಲ ನೀವು ಅವಮಾನಿಸ್ತಾ ಇದ್ದೀರಾ ಅಂತ. ಅದರಲ್ಲಿ ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಅಂಥದ್ರಲ್ಲಿ ಪೋಸ್ಟ್ ಅನ್ನ ಹಾಕ್ತಿದ್ದ ಹಾಗೆ ರೊಚ್ಚಿಗೆದ್ದು ಕಮೆಂಟ್ಸ್ ಅನ್ನ ಹಾಕ್ತಾ ಇದ್ದಾರೆ. ರಮ್ಯಾ ವಿರುದ್ಧ ಕಿಡಿಕಾರಲಾಗ್ತಾ ಇದೆ. ಡಿ ಫ್ಯಾನ್ಸ್ಗೆ ಓಪನ್ ಚಾಲೆಂಜ್ ಅನ್ನ ಹಾಕಿರುವಂತದ್ದು ರಮ್ಯಾ. ಡಿ ಬಾಸ್ ಅಭಿಮಾನಿಗಳಿಗೆ ನನ್ನ ಇನ್ಸ್ಟಾಗೆ ಸ್ವಾಗತ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಬೇಕೇ ಬೇಕು. ನ್ಯಾಯ ಯಾಕೆ ಬೇಕು ಎಂಬುದಕ್ಕೆ ನಿಮ್ಮ ಕಮೆಂಟ್ಗಳೇ ಸಾಕ್ಷಿ ಅಂತ ಹಾಕಿದ್ದಾರೆ. ಇನ್ಸ್ಟಾದಲ್ಲಿ ಹಾಕಿರುವಂತ ಪೋಸ್ಟ್ ಅದು. ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ನನ್ನ ಇನ್ಸ್ಟಾಗ್ರಾಮ್ಗೆ ಸ್ವಾಗತ. ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಯಾಕೆ ಬೇಕು ಎಂಬುದಕ್ಕೆ ನಿಮ್ಮ ಕಮೆಂಟ್ಗಳೇ ಸಾಕ್ಷಿ ಅಂತ ಅವರು ಪೋಸ್ಟ್ ಅನ್ನ ಹಾಕಿದ್ದಾರೆ. ಅಂದ್ರೆ ನೀವು ಬೇರೆ ಬೇರೆ ರೀತಿಯಲ್ಲಿ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಅನ್ನ ಹಾಕಿದ್ರೆ ಅದಕ್ಕಿನ್ನ ಬೇರೆ ಸಾಕ್ಷಿ ಬೇಕಾ? ಯಾವ ಕಾರಣಕ್ಕೋಸ್ಕರ ರೇಣುಕಾಸ್ವಾಮಿಗೆ ನ್ಯಾಯ ಸಿಗ್ಬೇಕು ಅನ್ನುವಂಥ ರೀತಿಯಲ್ಲಿ ಉಲ್ಲೇಖ ಮಾಡಿ ರಮ್ಯಾ ಪೋಸ್ಟ್ ಅನ್ನ ಹಾಕಿರುವಂಥದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ನಮ್ಮ ಫಿಲಂ ಬ್ಯೂರೋ ಪ್ರತಿನಿಧಿ ಸತೀಶ್ ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸತೀಶ್, ನೋಡ್ತಾ ಇದ್ವಿ ರಮ್ಯಾ ಇನ್ಸ್ಟಾ ಪೋಸ್ಟ್, ಅದರಲ್ಲಿ ಸಹಜವಾಗಿ ಗೊತ್ತಾಗ್ತಾ ಇರುವಂತದ್ದು ಮೊನ್ನೆ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಪ್ರತಿವಾದ ಆದ್ಮೇಲೆ ಆದೇಶ ಕಾಯ್ದಿರಿಸಿದ ನಂತರ ಎಲ್ಲೋ ಒಂದ್ ಕಡೆ ರೇಣುಕಾಸ್ವಾಮಿ ಒಂದು ಕುಟುಂಬಕ್ಕೆ ನ್ಯಾಯ ಸಿಗುವಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಇದಕ್ಕೆ ಯಾವ ರೀತಿಯಾಗಿ ಕೌಂಟರ್ ಮಾಡ್ತಾ ಇದ್ದಾರೆ ಡಿ ಫ್ಯಾನ್ಸ್ಗಳು? ಇದಕ್ಕೆ ಈಗ ರಮ್ಯಾ ಕೂಡ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ಪೋಸ್ಟ್ ಮುಖಾಂತರ ತಿಳಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ.
ಖಂಡಿತವಾಗ್ಲೂ ಪೃಥ್ವಿ, ಏನು ಕಳೆದ ಇಪ್ಪತ್ತ ನಾಲ್ಕನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಆ ದರ್ಶನ್ ಬೇಲ್ ವಿಚಾರವಾಗಿ ನಡೆದಂತ ಆ ವಿಚಾರಣೆ ಏನಿತ್ತು, ಆ ವಿಚಾರಣೆ ನಂತರ ಏಳು ಜನ ಆರೋಪಿಗಳು ಯಾರಿದ್ದಾರೆ, ಪವಿತ್ರ ಗೌಡ ದರ್ಶನ್ ಸೇರಿದಂತೆ ಏಳು ಜನ ಆರೋಪಿಗಳಲ್ಲೂ ಒಂದು ಆತಂಕ ಅಂತೂ ಇದೆ. ಎಲ್ಲಿ ನಮ್ಮ ಬೇಲ್ ಕ್ಯಾನ್ಸಲ್ ಆಗುತ್ತೋ ಅನ್ನುವಂಥ ನಿಟ್ಟಿನಲ್ಲಿ ಆತಂಕದಲ್ಲಿದೆ. ಈ ಒಂದು ಸುಪ್ರೀಂ ಕೋರ್ಟ್ನ ಒಂದಷ್ಟು ನಡೆಯ ವಿಚಾರವಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ರೇಣುಕಾ ಸ್ವಾಮಿಯ ವಿಚಾರದಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂಥ ಚರ್ಚೆ ಆಗ್ತಿರುವ ಬೆನ್ನಲ್ಲೇ ಆ ವಿಚಾರವಾಗಿ ಸುಪ್ರೀಂ ಕೋರ್ಟಿನ ಒಂದು ಆ ವಿಚಾರಣೆಯ ಸಮಯದಲ್ಲಿ ಬಂದಂತ ತೀರ್ಪಿನ ಬಗ್ಗೆ ನಟಿ ರಮ್ಯಾ ಕೂಡ ಈ ಒಂದು ಪ್ರಕರಣದಲ್ಲಿ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ಪೋಸ್ಟ್ ಮಾಡಿದ್ರು. ಅದಾದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಅಭಿಮಾನಿಗಳ ಒಂದು ಕಮೆಂಟ್ಗಳು ಏನಿದೆ ಅದು ರಮ್ಯಾ ಅವ್ರನ್ನ ಕೇಳಿಸಿದೆ ಅಂದ್ರೆ ತಪ್ಪಲ್ಲ. ಒಂದು ಕೆಟ್ಟ ಕಮೆಂಟ್ಗಳಿಂದಲೇ ಒಂದು ಕೊಲೆ ಆಗಿದೆ, ಆ ಕೊಲೆಯಿಂದಲೇ ದರ್ಶನ್ ಜೈಲ್ಗೆ ಹೋಗಿದೆ ಅನ್ನುವಂಥದ್ದನ್ನ ಮರೆತು ಅವರ ಅಭಿಮಾನಿಗಳು ಅತಿರೇಕದಲ್ಲಿ ಒಂದು ಕಮೆಂಟ್ಗಳನ್ನ ಹಾಕ್ತಾ ಇರುವಂತದ್ದು. ಸೊ ಆ ವಿಚಾರವಾಗಿ ನಟ ರಮ್ಯಾ ಕೂಡ ಅವರ ಅಭಿಮಾನಿಗಳಿಗೆ ಒಂದು ಟಾಂಗ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಯೋಗ್ಯತೆ ನೀವು ಮಾಡ್ತಿರುವಂತ ಕಮೆಂಟ್ಗಳಲ್ಲೇ ಗೊತ್ತಾಗುತ್ತೆ. ನನ್ನ ಇನ್ಸ್ಟಾಗ್ರಾಮ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಈ ಒಂದು ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಅನ್ನುವಂಥದಕ್ಕೆ ನೀವು ಮಾಡ್ತಿರುವಂತ ಕಮೆಂಟ್ಗಳೇ ಪುರಾವೆಗಳು ಅನ್ನುವಂಥ ನಿಟ್ಟಿನಲ್ಲಿ ರಮ್ಯಾ ಅವರು ಕೂಡ ಅವರ ಅಭಿಮಾನಿಗಳಿಗೆ ಒಂದು ಚಾಟಿಯನ್ನು ಬೀಸಿದ್ದಾರೆ ಅಂತಾನೆ ಹೇಳ್ಬೋದು. ಏನಕ್ಕೆಂದ್ರೆ ಈಗ ಆಲ್ರೆಡಿ ಆ ದರ್ಶನ್ಗೆ ಬೇಲ್ ಕ್ಯಾನ್ಸಲ್ ಆದ್ರೆ ಮತ್ತೆ ಜೈಲ್ಗೆ ಹೋಗ್ಬೇಕಾಗುತ್ತೆ, ಮತ್ತೆ ಆರು ತಿಂಗಳುಗಳ ಕಾಲ ಅವ್ರಿಗೆ ಬೇಲ್ಗೆ ಸಲ್ಲಿಸೋದಕ್ಕೆ ಅವಕಾಶ ಇರಲ್ಲ. ಈ ಒಂದು ಬೆನ್ನಲ್ಲೇ ಅವರ ಅಭಿಮಾನಿಗಳಲ್ಲೂ ಕೂಡ ಒಂದಷ್ಟು ಒತ್ತಡ, ಒಂದಷ್ಟು ಆತಂಕ ಇರೋದ್ರ ನಡುವೆ ನ್ಯಾಯಕ್ಕಾಗಿ ರಮ್ಯಾ ಒಂದು ಪೋಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ಕಮೆಂಟ್ಗಳು ಹಾಕೋದು ಎಷ್ಟು ಸರಿ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಸೊ ನಾನು ಆಗ್ಲೇ ಹೇಳ್ದಾಗೆ ಒಂದೇ ಒಂದು ಕೆಟ್ಟ ಒಂದಷ್ಟು ಕೆಟ್ಟ ಕಮೆಂಟ್ಗಳಿಂದಾನೇ ರೇಣುಕಾಸ್ವಾಮಿ ಚಿತ್ರದುರ್ಗದಿಂದ ಬಂದು ಬೆಂಗಳೂರಿನಲ್ಲಿ ಕೊಲೆ ಆಗ್ತಾರೆ. ಸೊ ಅದಾದ ನಂತರ ಏನೇನಾಗುತ್ತೆ ಅನ್ನುವಂಥ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಇಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಕೆಟ್ಟ ಕಮೆಂಟ್ಗಳು ಹಾಕುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಗೊತ್ತಿಲ್ಲ. ಸೊ ಈ ವಿಚಾರವಾಗಿ ಈಗಾಗಲೇ ನಾನು ಕೂಡ
ಸತೀಶ್, ಇದು ಸಮಯ, ಸಂದರ್ಭ, ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಯಾವ ಕಾರಣಕ್ಕೋಸ್ಕರ ರೇಣುಕಾಸ್ವಾಮಿ ಕೊಲೆ ಆಯಿತು, ಅದಾದ್ಮೇಲೆ ಅವ್ರ ಫ್ಯಾನ್ಸ್ಗಳು ಯಾರ್ಯಾರೆಲ್ಲ ಜೈಲಿಗೆ ಹೋಗಿ ಬಂದ್ರು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಇಂತಹ ಸಂದರ್ಭದಲ್ಲೂ ಕೂಡ ಅಟ್ಲೀಸ್ಟ್ ಏನಾಗುತ್ತೆ ಮುಂದೆ ಈ ಪ್ರಕರಣದಲ್ಲಾದ್ರೂ ಒಂದ್ ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು ಅನ್ನುವಂಥದ್ದು ಬಗ್ಗೆ ಅಟ್ಲೀಸ್ಟ್ ತಿಳುವಳಿಕೆ ಬೇಡವಾ ಅಂತ ಕೆಲವು ಫ್ಯಾನ್ಸ್ಗಳಿಗೆ.
ಖಂಡಿತವಾಗ್ಲೂ ಪೃಥ್ವಿ, ನೀವು ಹೇಳ್ದಂಗೆ ಈ ಒಂದು ಪ್ರಕರಣ ನಿಜವಾಗ್ಲೂ ಗಂಡಿ ಗಂಭೀರವಾದಂತ ಒಂದು ಪ್ರಕರಣ. ಹೈಕೋರ್ಟ್ನಲ್ಲಿ ಬೇಲ್ ಸಿಕ್ಕಿದ್ರು ಕೂಡ ಸರ್ಕಾರದ ಪರವಾಗಿ ಈಗ ಆಲ್ರೆಡಿ ಸುಪ್ರೀಂ ಕೋರ್ಟ್ ಒಂದು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ಹೋಗಿದ್ದಾರೆ. ಅಲ್ಲೂ ಕೂಡ ಚರ್ಚೆ ಆಗ್ತಿದೆ. ಈ ಒಂದು ಪ್ರಕರಣ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗುದು. ಒಂದು ವೇಳೆ ಏನಾದ್ರು ಬೇಲ್ ಕ್ಯಾನ್ಸಲ್ ಆದ್ರೆ ನಾವು ಹೇಳ್ದಾಗೆ ಮತ್ತೆ ಆರು ತಿಂಗಳ ಕಾಲ ದರ್ಶನ್ಗೆ ಜೈಲೇ ಫಿಕ್ಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಇದರ ನಡುವೆ ಕೂಡ ಅವರ ಅಭಿಮಾನಿಗಳು ಒಂದು ಸ್ವಲ್ಪ ಹಿಡಿತದಲ್ಲಿ ಇರಲೇಬೇಕಾಗುತ್ತೆ. ಯಾರೇ ಆಗ್ಲಿ, ಇದು ಈ ಒಂದು ಸುಪ್ರೀಂ ಕೋರ್ಟ್ನ ವಿಚಾರಣೆ ಸಂದರ್ಭದಲ್ಲಿ ಅಲ್ಲ. ಸೊ ಈ ಒಂದು ಕೊಲೆಯಾದಂತ ಸಂದರ್ಭದಲ್ಲಿ ಯಾರೇ ಆಗ್ಲೂ ಕೂಡ ಈ ಒಂದು ರೇಣುಕಾಸ್ವಾಮಿ ಕುಟುಂಬದ ಪರವಾಗಿ ಆ ಒಂದು ಟ್ವೀಟ್ ಮಾಡೋದಾಗ್ಲಿ ಮಾತಾಡೋದೇ ಆದಂತ ಸಂದರ್ಭದಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡುವಂತ ಒಂದು ಕೆಲಸ, ಸೋಷಿಯಲ್ ಮೀಡಿಯಾದಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡುವಂತ ಒಂದು ಕೆಲಸವನ್ನ ದರ್ಶನ್ ಅಭಿಮಾನಿಗಳು ಮಾಡ್ಕೊಂಡು ಬಂದಿದ್ರು. ಸೊ ಈಗ ಅದನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಸೊ ಇದೆಲ್ಲಾನು ನೋಡ್ತಾ ಇದ್ರೆ ಬೇರೆ ರೀತಿಯಲ್ಲಿ ಇದು ಕೂಡ ದರ್ಶನ್ ಅವ್ರಿಗೆ ಮುಳುವಾದ್ರೆ ತಪ್ಪಲ್ಲ ಪೃಥ್ವಿ.
ಓಕೆ, ಧನ್ಯವಾದ ಸತೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ.